ಆಮೇಲೆ ಇಲ್ಲಿ ಹುಡುಗರು ಭಾಳ ಶಾಲೆ ಬಿಡ್ಬೇಕಾದ್ರೆ ಬರ್ತಾರಂತೆ.
ಬಿಡ್ಬೇಕಾದ್ರೆ ಸ್ಟಾರ್ಟಿಂಗು
ನಿಮ್ಮ 1 and 2 ನೀವು ಏನು ಇಲ್ಲೇ ಸ್ಟೇಷನ್ ಇದ್ರೆ ಅವ್ರು ಆ ಥರ ಮಾಡಿದ್ರೆ ಏನು ಮಾಡ್ತೀರ ಹಂಗಾರೆ ನೀವು? ಹಂಗಾರೆ ಇವ ಏನು ಕೇಳಿ ಅಲ್ಲಿ ಎಷ್ಟು ಜನ
ಇಲ್ಲ, ಒಂದೊಂದು ಇಲ್ಲಿ ಅಲ್ಲಿ ಇರ್ತಾರೆ ಸರ್.
ಸರ್, ಒಂದು ಎರಡು ಜನ ಹುಡುಗರಿಗೆ ಹಿಡ್ದು ಸ್ಟೇಷನ್ ಹಾಕಿ.
ಹುಡುಗರು ಓಡಾಡ್ತಾರಲ್ಲ, ಎರಡು ಬಡೀರಿ, ಬಡ್ದು ಹಾಕಿ ಚೆನ್ನಾಗಿ ಅವ್ರಿಗೆ.
ಬೆಳಗ್ಗೆ ಮುಂಚೆ ಶಾಲೆ ಸ್ಟಾರ್ಟ್ ಆಗ್ಬೇಕಾದ್ರೆ ಅಲ್ಲಿಂದ ಫಾಸ್ಟಾಗಿ ಬರ್ತಾರೆ. ಫಾಸ್ಟಾಗಿ ಅಂದ್ರೆ ಅದು ಹಂಗಿಂಗ್ ಬರಲ್ಲ ಸರ್.
ಹಾಂ, ಅವ್ರು ಹಿಡ್ದಾಕಿ ಅವ್ರು.
ಒಂದು ಎರಡು ಜನಕ್ಕೆ ಅವ್ರು ಬಿಸಿ ಮಾಡಿದ್ರೆ ಬಾಕಿ ಇದಾಗ್ತಾರೆ.
ಇದು ಆಗಲೇಬೇಕು.
ಸರ್, ಅದ್ರ ಜೊತೆಲಿ ಇಲ್ಲಿ
ಸರ್
ಅಷ್ಟೇ, ಹಾಸ್ಟೆಲ್ ಹುಡುಗಿಯರು ಬರ್ಬೇಕಾದ್ರೂ ಅಷ್ಟೇ, ಅಲ್ಲಿಂದ ಹಾಸ್ಟೆಲ್ ಹುಡುಗಿಯರು
ಬಸ್ಸು ಸರ್, ಈ ಬಸ್ಗಳೇನಾಗುತ್ತೆ, ಇಲ್ಲಿ ಬಸ್ಗಳನ್ನ ಅವರು ಕಲೆಕ್ಷನ್ಗಾಗಿ ಏನ್ ಮಾಡ್ತಾರೆ, ಅಲ್ಲಿ ನಿಲ್ಸ್ಕೊಳ್ತಾರೆ.
ನೋಡಿ ನೋಡಿ, ಹಾಸ್ಟೆಲ್ ಹುಡುಗಿಯರು ಬರ್ಬೇಕಾರೆ
3 ಬಸ್ಗಳಿರುತ್ತೆ, ಶಿಕಾರ್ಪುರದಿಂದ ಬರೋರು ಸಾಗರಕ್ಕೆ ಮತ್ತೆ ಶಿವಮೊಗ್ಗ ಹೋಗೋರು.
ಇಲ್ಲಿ ಈ ಸರ್ಕಲಲ್ಲಿ ಬರೋರು ಅಲ್ಲ, ಇಲ್ಲಿ ನಮ್ಮ ದಾಸಕೊಪ್ಪ ಸರ್ಕಲಲ್ಲಿ ನಾನು 3 ಗಾಡಿ ಫೈನ್ ಹಾಕಿದ್ದೀನಿ ಅಲ್ಲೇ.
ಯಾವುದೇ ಕಾರಣಕ್ಕೂ ನಿಲ್ಸೋಕ್ ವ್ಯವಸ್ಥೆ ಮಾಡ್ತಾರೆ. ಹೌದು ಹೌದು ಹೌದು, ಇಲ್ಲ ಹೌದು, ಬಟ್ ಅದು
ಅವ್ರೇನು ಮಾಡ್ತಾ ಇದಾರೆ, ಕೆಲವೊಂದ್ಸಲ ನಾವೀಗ 3 ಸಲ ಫೈನ್ ಹಾಕಿದ್ದೀನಿ ಸರ್ ಅಲ್ಲೇ. ನಾನು ಈ ಕಡೆ ಸೈಡ್ ಹಾಕ್ಸಂತ ಸರ್ ಗಾಡಿ, ಅವ್ರಿಗೆ ಮುಂದಾಗಕ್ಕೆ ಹೇಳಿದ್ದೀನಿ ಸರ್. ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ತೀನಿ ಸರ್ ನಾನು.
ಸರ್ ಫೈನ್ ಹಾಕ್ಬಿಡೋದಕ್ಕಿಂತ ಅದನ್ನು ಕ್ಲಿಯರ್ ಆಗ್ಬೇಕು ಸರ್ ಸಮಸ್ಯೆ ಅಷ್ಟೇ.
ನೋಡಿ, ಇವರೇ ಸರ್ಕಲ್ ನಿಲ್ಸಕ್ಕೆ ಅವ್ನಿಗೆ ಹಕ್ಕಿಲ್ಲ. ಆ ಮುಂದ್ಗಡೆ ಹೋಗಿ ಎಲ್ಲರೂ ನಿಲ್ಸ್ಕೊಂಡು ಸಾಯಕ್ಕೆ ಹೇಳಿ, ಆಯ್ತಾ?
ಮಕ್ಕಳು 1300 ಜನ ಓಡಾಡ್ತಾರೆ ಹೆಚ್ಚು.
ಇಲ್ಲಿ ಬೇಡ, ನನಗೆ ಅದೆಲ್ಲ ಗೊತ್ತಿಲ್ಲ.
ಸರಿ
ನಾಳೆಯಿಂದ ಬೈಕ್ಗಳು ಯಾರ್ಯಾರು ಇಲ್ಲಿ ಓಡಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ಹಿಡಿದು ನೀವು ಬಡಿತಿದ್ರೆ ಬಡ್ದು ಹಾಕ್ಬೇಕು.
ಸರಿ ಇಲ್ಲ, ಕೇಸ್ ಮಾಡಿ ಸರ್.
ಅವ್ರ ಮೇಲೆ ಕೇಸೇ ಮಾಡಬೇಡಿ,
ಮೊನ್ನೆ 25,000 ಪೇರೆಂಟ್ಸ್ ಹಾಕ್ತೀನಿ ನಾನು.
ಒಂದು ಮಾಡಿ ಸರ್, ಒಂದು ಮಾಡಿದ್ರೆ ಅವಾಗ
ಮಾಡಬೇಡಿ, ಅವ್ರ ಪೇರೆಂಟ್ಸ್ ಕಳ್ಸ್ರಿ.
ಅಂದ್ರೆ ಅಲ್ಲಿ ಲೇಡೀಸ್ ಹಾಸ್ಟೆಲ್ ಇರೋದ್ರಿಂದ ಅವರು ಡೈಲಿ ಓಡಾಡ್ತಾರಲ್ಲ, ಅವಾಗ ನಾವು ಸುಮಾರು ಅಂಗಡಿಯವರೆಲ್ಲ ಹೇಳಿದ್ರು ನನಗೆ, ಅಂದ್ರೆ ಬೈಕಿಗೆ ಅವರು ನೀರ್ ಹಾಕ್ತಾರೋ ಪೆಟ್ರೋಲ್ ಹಾಕ್ತಾರೋ ಗೊತ್ತಿಲ್ಲ, ಇಷ್ಟು ರೌಂಡ್
ನೋಡಿದ್ರಾ? ಅಲ್ಲ ರೀ,
ಅಲ್ಲಿಂದ ಫಾಲೋ
ಓಡಾಡ್ತಾರೆ,
ಅಲ್ಲ,
ಮಾಡ್ಕೊಂಡು
ಅಲ್ಲಿ
ಪೊಲೀಸ್ ಸ್ಟೇಷನ್
ಅಲ್ಲಿಂದ
ತನಕ ಹೋಗ್ತಾರೆ.
ಇಲ್ಲೇ ಇದೆ ಇವರೇ, ಈ ಥರ ಆಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ.
ಹಂಗ.
ಅದನ್ನ ನೀವು ಕಂಟ್ರೋಲ್ ಮಾಡ್ರಿ, ಇಮಿಡಿಯೇಟ್ಲಿ ಮಾಡಿಸ್ಕೊಡ್ರಿ.
ಆಮೇಲೆ ಮತ್ತೆ ಇಲ್ಲಿ ಸುಬ್ರಹ್ಮಣ್ಯ ಮಗನ ಹತ್ರ ಹೋಗಿ ಅದಷ್ಟು ಮಾಡಿಸ್ಕೊಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ ಸರ್.
ಅವರೇ ಮಾಡಿಸ್ಕೊಡ್ ಬೇಡ
ಇಲ್ಲ, ಅದೇ ಅವ್ರ ಹೆಸರಲ್ಲೇ ಮಾಡಿಸ್ಕೊಡೋಕ್ಕೆ ಹೇಳಿದ್ವಿ.
ಹೇಳ ಸುಬ್ರಾಯ ಮಗನಿಗೆ ಹೇಳ,
25 ಲಕ್ಷ ರೂಪಾಯಿ ಮಾಡಿ ಅಂತ ಹೇಳಿದ್ವಿ ಹೋಗಿ.
ತಂದೆ ಹೆಸರಲ್ಲಿ ಮಾಡಕ್ಕೆ ಹೇಳ,
ಅದೇ ತಂದೆ ಹೆಸರಲ್ಲಿ ಮಾಡಿಸಿ ಅಂತ ಅವ್ರಿಗೆ ಬಂದು ನೋಡ್ಕೊಂಡು ಹೋಗ್ತೀವಿ ಅಂತಂದೆ ಸರ್.
ಸುಮ್ಮನೆ ದುಡ್ಡು ಹಾಳಾಗುತ್ತೆ,
ಬರ್ತೀನಿ ಅಂತಂದೆ ಸರ್.
ಹೇಳು ಹೇಳು. ಅವಕಾಶ ಇದೆ. ಅದು ಅಡಿಕೆ ಮರಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಮತ್ತು ಗದ್ದೆಗೆ ಇಷ್ಟು ಅಂತ. ಅದಕ್ಕೆಲ್ಲ ಈಗ ದೇವಪ್ಪ ಅವರೆಲ್ಲ ನನಗೆ ಹೇಳಿದರು, ಅಷ್ಟು ಮಾಡ್ಕೊಡ್ತಾರೆ. ಈಗ ಅವ್ರಿಗೆಲ್ಲ ಹೇಳಿದ್ದೀನಿ, ಯಾರ್ದು ಬಿಡಬಾರ್ದು, ಸ್ವಲ್ಪ ಹೋದರೂ ಸ್ವಲ್ಪ ಜಾಸ್ತಿ ತಗೋಬೇಕು ಅದೆಲ್ಲ ಅಂತ ಹೇಳಿದ್ದೀನಿ, ಕಮ್ಮಿ ಮಾಡಬೇಡ ಅಂತ ಹೇಳಿದ್ದೀನಿ.
ಪಾಣಿ, ಆಧಾರ್ ಕಾರ್ಡ್ ಕೊಡ್ಬೇಕು ನೀವು.
ಅದೊಂದು ಕೊಡ್ರಿ ಆಯ್ತಾ? ಮತ್ತೆ ಎಲ್ಲರೂ ಕೊಡೋದು
ಸರ್, ಹೋದ ಹೆಂಗಾಗಿದೆ, ಹೋದ ಸರಿ GPS ಮಾಡಿದ್ದಾರೆ, ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿದ್ದಾರೆ. ನಮ್ಮಲ್ಲಿ ಒಂದು 3-4 ಊರಿಗೆ ಕೊಟ್ಟಿಲ್ಲ ಸರ್ ಪೇಮೆಂಟ್.
ಅದು ಕೇಳ್ತೀರಿ ಇವರೇ, ದೇವಪ್ಪ ಬರ್ರಿ ಇಲ್ಲಿ. ಹೋದ್ ಸರಿ ಪತ್ರ ಹೊಂಡಕ್ಕೆಲ್ಲ ಕೊಟ್ಟರು, ಈಗ ಹೋದ್ ಸರಿ ಇಲ್ಲ, ಅದು GPS ಆದ್ರೂ ಕೊಟ್ಟಿಲ್ಲ,
ಪತ್ರ ಕಡೆ ಬಂದಿಲ್ಲ, ನಮ್ಮಲ್ಲಿ ಬಂದಿಲ್ಲ. Bhairapura ಹಿರಿಯಂಕ ಕಳ್ಸವ್ ಸರ್, ಗಾಡಿ ಪೇಮೆಂಟ್ ಹಾಕೊಟ್ಟಿಲ್ಲ.
2-3 ಕಡೆ ಕೊಟ್ಟಿಲ್ಲ. ಯಾಕೆ ಅದು? ಯಾಕಪ್ಪ?
ಇಲ್ಲ, ವೆರಿಫೈ ಮಾಡ್ತೀವಿ. ಎಲ್ಲರೂ GPS ಮಾಡಿದ್ದಾರೆ.
ಹಾಂ,
ಎಷ್ಟು ಅನುದಾನ ಬಂದಿದೆ ಅದು ಅಷ್ಟು ಕೊಟ್ಟಿದ್ದಾರೆ ಸರ್.
ಈಗ ಆನೆಗಳು ಹೊಸನಗರ, ನಮ್ಮ ರಿಪ್ಪನ್ಪೇಟೆ ಮತ್ತು ಸಾಗರದಲ್ಲಿ ಹೋದ ವರ್ಷನೂ ಬಂದಿತ್ತು, ಮತ್ತು ಈ ವರ್ಷನೂ ಬಂದಿದ್ದಾವೆ. ಎರಡು ಗುಂಪಾಗಿ ಬಂದಿದೆ ಈ ಸರಿ. ಒಂದು ಈ ಸೈಡ್ ಬಂದಿದೆ, ಒಂದು ಆ ಸೈಡ್ ಬಂದಿದೆ. ಅದು ಈ ಟೈಮಲ್ಲಿ ಬಂದಾಗ ಸ್ವಲ್ಪ ಗದ್ದೆಗಳು ಮತ್ತು ತೋಟ ಮತ್ತು ಎಲ್ಲ ಹಾಳು ಮಾಡಿದ್ದಾವೆ. ಕೆಲವು ಕಡೆ ಎಲ್ಲ ಸಣ್ಣ ಪುಟ್ಟ ಹಾಳಾಗಿದೆ. ಅದು ಈಗ ಕೆಲವು ಎಲ್ಲ ನಾವು ಆಫೀಸರ್ಗೆಲ್ಲ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ಎಲ್ಲೆಲ್ಲಿ ಹಾನಿಯಾಗಿದೆ ಅದಕ್ಕಷ್ಟಕ್ಕೂ ಪರಿಹಾರ ಕೊಡಬೇಕಂತ ಈಗ ಆಗಿದೆ. ಅದು ಪರಿಹಾರ ನಮ್ಮ ಅರಣ್ಯ ಇಲಾಖೆ ಕಾಯ್ದೆ ಪ್ರಕಾರ ಏನು ಕೊಡಬೇಕಂತ, ಒಂದು ಆನೆ ಏನಾದರೂ ಸಾಯಿಸಿದ್ರೆ 15 ಲಕ್ಷವರೆಗೆ ಕೊಡೋಕ್ಕೆ ಅವಕಾಶ ಇದೆ. ಈ ಗದ್ದೆಗಳಿಗೆ ಭತ್ತಕ್ಕಿಷ್ಟು, ತೋಟಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಎಲ್ಲ ಇದೆ. ಮತ್ತು ಬೇರೆ ಬೇರೆ ಇದಕ್ಕೆಲ್ಲ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ಎಲ್ಲರಿಗೂ ಹೇಳಿದ್ದೀನಿ. ಈಗ ಎಷ್ಟೆಷ್ಟು ಹೋಗಿದೆ ಪಾಪ, ಯಾಕಂದರೆ ರೈತ ಒಂದು ವರ್ಷ ಕಷ್ಟ ಬಿದ್ದು ತರೋ ಹೊತ್ತಿಗೆ ಈ ಥರ ಅನಾಹುತ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದೀವಿ. ಖಂಡಿತ ಅದು ಆಗಬಾರ್ದು ಅಂತೇಳಿ DFR ಬಂದಿದ್ದಾರೆ, ಅವರೆಲ್ಲ ಅಧಿಕಾರಿಗಳು ಹೇಳಿದ್ದೀವಿ, ಪರಿಹಾರ ಕೊಡ್ಸೋಕ್ಕೆ ಹೇಳಿದ್ದೀವಿ, ಕೊಡ್ತಾರೆ. ಅದು ಇದು ಏನಾಗಿದೆ, ಆನೆಗಳನ್ನ ನಾವು ಹಿಡಿದು ನಿಲ್ಸೋಕ್ಕಾಗಲ್ಲ. ಅದು ಬಂದಾಗ ಏನಾಗುತ್ತೆ, ಈ ಕೊಡಗು ಆ ಕಡೆ ಹಾಸನ ಕಡೆ ಇದೇ ಕಾಟ. ಅವ್ರು ಏನು ಮಾಡ್ತಾರೆ, ಎಲ್ಲ ಸೇರ್ಕೊಂಡು ಊರಲ್ಲೆಲ್ಲ ಜಾಗ್ಟೆ ಹೊಡ್ಕೋತಾ ಹೊಡ್ಕೋತಾ ಅದನ್ನು ಓಡಿಸ್ಕೋತಾ ಹೋಗ್ತಾರೆ. ಈಗ ನಾವು ಅದೇ ಮಾಡಬೇಕಾಗಿತ್ತು. ಈಗ ಏನು ಮಾಡೋಕ್ಕಾಗೋದಲ್ಲ ಆನೆನ. ಈಗ ಆಕಸ್ಮಿಕವಾಗಿ ಈಗ ಪ್ರಾಣಿಗಳನ್ನ ತಡೆ ಹಿಡಿಯೋಕ್ಕಾಗೋದಲ್ಲ. ಅವು ಎಲ್ಲಿಂದ ಬರ್ತವು, ಹೆಂಗೆ ಬರ್ತವು ಅಂತ ಅದೊಂದು ಸಮಸ್ಯೆ ಆಗಿದೆ. ಆದರೂ ಸಹ ರೈತರ ಪರವಾಗಿ ನಾವು ಸರ್ಕಾರ ಮತ್ತು ನಾವು ನಿಂತ್ಕೊಳ್ಬೇಕಾಗಿದೆ. ಖಂಡಿತ ಅದು ಮಾಡ್ತೀವಿ.
ನಷ್ಟ ಆಗಿರೋ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್?
ರೈತರಿಗೆ ನಾನು ಹೇಳೋದಿಷ್ಟೇ, ಸ್ವಲ್ಪ ಧೈರ್ಯ ತಗೊಳ್ಬೇಕಿಂತ ಯಾಕಂದರೆ ಹಿಂದೆ ಕಾಡಲ್ಲೆಲ್ಲ ಆವಾಗ ಪ್ರಾಣಿಗಳು ಬಂದು ಆವಾಗ ಕಾಲದಲ್ಲಿ ಪ್ರಾಣಿ ಜಾಸ್ತಿಯಾಗಿ ಹಾಳು ಮಾಡ್ತಿದ್ವು. ಈಗ ನೀವು ಮರ ಎಲ್ಲ ಕಡ್ದು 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 ಕಾಡನ್ನೆಲ್ಲ ನಾಶ ಮಾಡಿದ್ದೀರಿ. ಅದರಿಂದ ಏನಾಗಿದೆ, ಊರಾಗ್ಬಿಟ್ಟಿದೆ ಎಲ್ಲ, ಕಾಡು ಊರಾಗಿದೆ. ಪಾಪ ಅವು ಎಲ್ಲಿ ಹೋಗ್ತಾವೆ ಈಗ, ಹಂಗಾಗಿದೆ. ಹಂಗಾಗಿ ಪ್ರಾಣಿಗಳೆಲ್ಲ ಊರ ಕಡೆ ಬರೋಂಥ ಪರಿಸ್ಥಿತಿ. ಈಗ ಮಂಗ ನೋಡಿ, ಮಂಗ ಕಾಡ ಇಲ್ಲೇ ಇಲ್ಲ, ಎಲ್ಲ ಊರಿಗೆ ಬಂದು ಸೇರ್ಕೊಂಡವು. ಈಗ ಮಂಗ ಕಾಟ ಮಂಗ ಕಾಟ ಅಂತಾರೆ. ಮಂಗ ಕಾಡು ಕಡ್ದವ್ರೆ, ಕಾಡು ಕಡ್ದು ಬಿಟ್ಟಿದ್ದೀರಿ. ಆದರೆ ಮಂಗನ್ನು ಸಹ ಯಾರು ಸಾಯಿಸೋಕ್ಕೆ ಆಗೋದಿಲ್ಲ, ಸಾಯಿಸುವಂಥ ಪ್ರಶ್ನೆ ಯಾವುದೇ ಇಲ್ಲ. ಮಂಗನ ಇವರಿಗೆ ಅರ್ಜಿ ಕೊಟ್ಟರೆ ಹಿಡಿದು ನೀವು ಬೇರೆ ಕಾಡಿಗೆ ಬಿಡೋಕ್ಕೆ ಅವಕಾಶ ಇದೆ, ಅದನ್ನು ಮಾಡಿದ್ದೀವಿ. ಯಾರಿಗಾರು ಮಂಗನ್ನು ಹಿಡಿಬೇಕಂತ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ, ಅರಣ್ಯ ಇಲಾಖೆಗೆ ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟ ನಂತರ ಅವ್ರು ಹಿಡ್ಕೊಂಡು ಹೋಗಿ ಬಿಡೋಕ್ಕೆ ಅವ್ರು ಬರ್ತಾರೆ, ಅವ್ರ ಜೊತೆ ಹೋಗಿ ಬಿಟ್ಟು ಬರೋಕ್ಕೆ ಅವಕಾಶ ಇದೆ. ಇವರೇ ಹಿಡಿದು ಹಾಕಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಪ್ರಾಣಿ ಕಾಯ್ದೆ ಎಲ್ಲ ಭಾಳ ಜೋರಾಗಿರೋದ್ರಿಂದ ನಿಮ್ಗೆ ಗೊತ್ತಿದೆ ಹಂಗೆ ಸಮಸ್ಯೆ ಇದೆ. ಆದ್ದರಿಂದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಸರ್ಕಾರದಲ್ಲಿ ನಾವು ಮಾಡಬೇಕಾಗುತ್ತೆ. ಖಂಡಿತ ನಾವು ಮಾಡಿಕೊಡ್ತೀವಿ.
ಸರ್, RTC ಇಲ್ದವರಿಗೆ ಪರಿಹಾರ ಏನು ಸರ್ಕಾರದಿಂದ ಸಿಗುತ್ತೆ ಸರ್?
ಇದ್ರೆ ಮಾತ್ರ, ಇಲ್ಲಾಂದರೆ ಸಿಗಲ್ಲ. ಯಾವ ಅವರಿಗೆ RTC ಇದೆ ಅವ್ರಿಗೆ ಮಾತ್ರ ಸಿಗುತ್ತೆ. RTC ಇಲ್ಲಾಂದರೆ ಕೊಡೋಕ್ಕೆ ಬರೋದಿಲ್ಲ, ಅದು ಸತ್ಯ ಅದು. ಯಾಕಂದರೆ ಅದು ಬೇರೆ ಬೇರೆ ಫಾರೆಸ್ಟ್ ಜಾಗ, ಇದು ರೆವಿನ್ಯೂ ಜಾಗದಲ್ಲಿ.